Hi friends, Trendy Talks Kannada YouTube ಚಾನಲ್ಗೆ ಸ್ವಾಗತ. ನೀವೇನಾದರೂ ಚಾನಲ್ ನೋಡ್ತಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗಳನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಈತ ಮತ್ತು ಆದಿ ಮಾತಾಡ್ತಿರ್ತಾರೆ. ಅಲ್ಲಿಗೆ ಭಾಗ್ಯ ಬರ್ತಾಳೆ. ಭಾಗ್ಯ ಈತ ಅವರೇ ಯಾವಾಗ ಬಂದ್ರಿ ಅಂತ ಕರ್ಕೊಂಡು ಹೋಗ್ತಾಳೆ. ಅಲ್ಲಿ ಪೂಜಾ ಅಲ್ಲಿದ್ದಾಳೆ, ಬನ್ನಿ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾಳೆ. ಇಲ್ಲಿ ಆದಿ ಮನಸ್ಸಲ್ಲೇ ಮಾತಾಡ್ಕೊತಿರ್ತಾನೆ, ಏನಾಗ್ತಿದೆ ಇಲ್ಲಿ, ಭಾಗ್ಯ ಅವರು ತುಂಬ ಒಳ್ಳೆಯವರ, ನಾನೇ ಅವ್ರ ಬಗ್ಗೆ ತಪ್ಪು ತಿಳ್ಕೊಂಡಿದ್ದೀನ, ನನಗೆ ಒಳ್ಳೆಯದ್ಯಾವುದು ಕೆಟ್ಟದ್ಯಾವುದು ಏನೂ ಗೊತ್ತಾಗ್ತಿಲ್ಲ, ಕನ್ಫ್ಯೂಸ್ ಆಗ್ತಿದೆ ಅಂತ ಮಾತಾಡ್ಕೊತಾನೆ. ಇಲ್ಲಿ ಪೂಜಾ ರೆಡಿ ಆಗ್ತಿರ್ತಾಳೆ. ಅಲ್ಲಿಗೆ ಈತ ಬರ್ತಾಳೆ. ತುಂಬ ಚೆನ್ನಾಗಿ ಕಾಣ್ತಿದೀಯ ಪೂಜಾ, ಮಹಾಲಕ್ಷ್ಮಿ ಥರ ಕಾಣ್ತಿದೀಯಾ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಮೀನಾಕ್ಷಿ ಮತ್ತು ಕನ್ನಿಕಾ ಬರ್ತಾರೆ. ಅವರು ಒಡವೆ ತಗೊಂಡು ಬಂದಿರ್ತಾರೆ. ಏನು ಪೂಜಾ ಇಷ್ಟೊಂದು ಸಿಂಪಲ್ಲಾಗಿ ರೆಡಿ ಆಗಿದೆಯಾ, ಈ ಥರ ಕಿತ್ತೋಗಿರೋ ಒಡವೆ ಹಾಕ್ಕೊಂಡಿದ್ಯಾ ಅಂತ ಕನ್ನಿಕಾ ಹೇಳ್ತಾಳೆ. ಇದೇನು ಕಿತ್ತೋಗಿಲ್ಲ ಕನ್ನಿಕಾ, ಚೆನ್ನಾಗೇ ಇದೆ ಅಂತ ಪೂಜಾ ಹೇಳ್ತಾಳೆ. ಏನು ಚೆನ್ನಾಗಿದೆ, ಒಳ್ಳೆ ರೋಲ್ಡ್ ಗೋಲ್ಡ್ ಥರ ಇದೆ, ನೀನು ಅದನ್ನ ಹಾಕ್ಕೋಬೇಡ, ಇದನ್ನೇ ಹಾಕೋ, ನಾನಿಲ್ಲಿ ಇಯರಿಂಗ್ಸು ನೆಕ್ಲೆಸ್ಸು ಮತ್ತು ಎಲ್ಲ ತೊಗೊಂಡು ಬಂದಿದ್ದೀನಿ, ಇದನ್ನೇ ಹಾಕ್ಕೋಬೇಕು ನೀನು ಅಂತ ಮೀನಾಕ್ಷಿ ಹೇಳ್ತಾಳೆ. ಅದಕ್ಕೆ ಪೂಜಾ ಇದ್ದಳು, ಇಲ್ಲ ನನಗಿದೇ ಚೆನ್ನಾಗಿದೆ, ನಾನು ಇದನ್ನೇ ಹಾಕ್ಕೊತೀನಿ ಅಂತ ಪೂಜಾ ಹೇಳ್ತಾಳೆ. ನೀನು ಸ್ವಲ್ಪ ಕ್ಲಾಸಾಗಿ ಕಾಣಬೇಕು, ಕಾಮತ್ ಮನೆ ಸೊಸೆ ಆಗೋಳು ನೀನು, ಅಷ್ಟು ಅರ್ಥ ಆಗಲ್ವಾ ನಿಂಗೆ ಅಂತ ಕನ್ನಿಕಾ ಹೇಳ್ತಾಳೆ. ನೀನು ಹಾಕ್ಕೊಂಡಿರೋ ಲೋ ಕ್ಲಾಸ್ ಒಡವೆನೆಲ್ಲ ಕಿತ್ ಬಿಸಾಕು, ಇದನ್ನ ಹಾಕೋ ಅಂತ ಕನ್ನಿಕಾ ಹೇಳ್ತಾಳೆ. ಇಷ್ಟು ಕಾಸ್ಟ್ಲಿ ಐಟಮ್ಸ್ನ ನಿನಗೆ ಕೊಡ್ತಿರೋದು ನಿನ್ನ ಪುಣ್ಯ, ಅರ್ಥ ಆಯ್ತಾ ಅಂತ ಅಂತಾಳೆ. ನನಗೆ ಯಾವ ಪುಣ್ಯನೂ ಬೇಕಾಗಿಲ್ಲ ಅಂತ ಪೂಜಾ ಹೇಳ್ತಾಳೆ. ನೀನು ಕೊಡ್ತಿರೋ ಒಡವೆಗಳು ಕಾಸ್ಟ್ಲಿನೇ ಇರ್ಬೋದು, ಆದರೆ ನಮ್ಮ ಭಾಗ್ಯಕ್ಕ ಪ್ರೀತಿಯಿಂದ ಕೊಡ್ತಿರೋ ಒಡವೆಗಳ ಮುಂದೆ ಇದೇನೂ ಅಲ್ಲ ಅಂತ ಪೂಜಾ ಹೇಳ್ತಾಳೆ. ಅದೇನೋ ಡೈಮಂಡ್ ಒಡವೆಗಳು ಅಂತ ಅಂದ್ರಲ್ಲ, ನಮ್ಮ ಭಾಗ್ಯಕ್ಕ ಕೊಟ್ಟಿರೋ ಒಡವೆ ಇದು ಪ್ರೀಶಿಯಸ್ ಆದ ಒಡವೆ ಅಂತ ಹೇಳ್ತಾಳೆ. ಪೂಜಾ ಮರ್ಯಾದೆಯಿಂದ ಹಾಕು ಅಂತ ಮೀನಾಕ್ಷಿ ಹೇಳ್ತಾಳೆ. ಸಾಧ್ಯನೇ ಇಲ್ಲ, ನೀವೇನೇ ಅಂದರೂ ನಾನು ನೀವು ಕೊಟ್ಟಿರೋ ಒಡವೆನ ಹಾಕ್ಕೊಳೋದಿಲ್ಲ, ನಮ್ಮ ಭಾಗ್ಯಕ್ಕ ಮದುವೆಗೆ ಅಂತಲೇ ಪ್ರೀತಿಯಿಂದ ತಂದಿರೋ ಒಡವೆ ಇದು, ನಾನು ಇದನ್ನೇ ಹಾಕ್ಕೊತೀನಿ ಅಂತ ಪೂಜಾ ಹೇಳ್ತಾಳೆ. ಅದೇನೇ ಆದರೂ ಸರಿ, ನಾನು ಈ ಒಡವೆ ಬಿಟ್ಟು ಡೈಮಂಡ್ ಆದರೂ ಸರಿ ಬೇರೆ ಆದರೂ ಸರಿ ನಾನು ಹಾಕ್ಕೊಳೋದಿಲ್ಲ, ನನ್ನ ಭಾಗ್ಯಕ್ಕ ಹೇಳ್ಕೊಟ್ಟಿರೋ ಕಲ್ಚರ್ನ ನಾನು ಯಾವತ್ತೂ ಮರೆಯೋದಿಲ್ಲ ಅಂತ ಪೂಜಾ ಹೇಳ್ತಾಳೆ. ಸ್ವಾಭಿಮಾನಕ್ಕಿಂತ ಬೇರೆ ಯಾವುದು ದೊಡ್ಡದಲ್ಲ ನನಗೆ, ನನಗೆ ಎಷ್ಟೇ ಬಲವಂತ ಮಾಡಿದ್ರು ಅಷ್ಟೇ, ನಾನು ಈ ಒಡವೆ ಬಿಟ್ಟು ಬೇರೆ ಯಾವುದು ಹಾಕೋಳೋದಿಲ್ಲ ಅಂತ ಹೇಳ್ತಾಳೆ. ಇಲ್ಲಿ ಆದಿ ಎಲ್ಲದನ್ನು ನಿಂತ್ಕೊಂಡು ಕೇಳಿಸ್ಕೊಂತಿರ್ತಾನೆ. ಪೂಜಾ ನಾವು ಕೊಟ್ಟಿರೋ ಅಷ್ಟೊಂದು ಕಾಸ್ಟ್ಲಿ ಒಡವೆನ ಬೇಡ ಅಂತ ಹೇಳ್ತಿದ್ದಾಳ, ಅವ್ರ ಅಕ್ಕನ ಒಡವೆ ಮುಂದೆ ಯಾವುದು ದೊಡ್ಡದಲ್ಲ ಅಂತ ಹೇಳ್ತಿದ್ದಾಳ, ನಾನು ಇವರೆಲ್ಲ ದುಡ್ಡಿಗೆ ಆಸೆ ಪಡ್ತಿದ್ದಾರೆ ಅಂತ ಅನ್ಕೊಂಡಿದ್ದೆ, ಆದರೆ ಇದನ್ನೆಲ್ಲ ನೋಡ್ತಿದ್ರೆ ಇದೆಲ್ಲ ಸುಳ್ಳು ಅಂತ ಅನ್ನಿಸ್ತಿದ್ಯಲ್ಲ ಅಂತ ಅನ್ಕೊಂತಾನೆ. ಇಲ್ಲಿ ಮೀನಾಕ್ಷಿ ನಾನು ಕೊಡ್ತಿರೋ ಅಷ್ಟೊಂದು ಕಾಸ್ಟ್ಲಿ ಒಡವೆನ ಬೇಡ ಅಂತ ಅಂತಿದ್ದಲ್ಲ, ಅವಳಿಗೆ ಎಷ್ಟು ಅಹಂಕಾರ ಇರಬೇಕು ಅಂತ ಮಾತಾಡ್ಕೊತಿರ್ತಾಳೆ. ಅವಳ ಫ್ರೆಂಡ್ ಇದ್ದಳು, ಹೌದು ಆ ಪೂಜಾ ಈ ಮನೆ ಸೊಸೆಯಾಗಿ ಬಂದರೆ ಅವಳು ಈ ಮನೆ ಹೊಡಿತಾಳೆ, ಈ ಮದುವೆ ಆಗೋದಕ್ಕೆ ಬಿಡಬೇಡ ಅಂತ ಹೇಳ್ತಿರ್ತಾಳೆ. ಆಗ ಮೀನಾಕ್ಷಿ ಹೇಳ್ತಾಳೆ, ಈ ಮದುವೆ ಆಗದೇ ಇದ್ದರೆ ನಮಗೆಷ್ಟು ಒಳ್ಳೇದು, ಪೂಜನ್ಗೂ ಅಷ್ಟೇ ಒಳ್ಳೇದು, ಅವಳೇನಾದರೂ ಈ ಮನೆಗೆ ಮದುವೆ ಆಗಿ ಬಂದರೆ ನರ್ಕ ನರ್ಕ ಅನ್ಭವಿಸ್ತಾಳೆ, ಐಷಾರಾಮಿ ಜೀವನ ನಡೆಸೋದಿಲ್ಲ ಅಂತ ಅಂತಿರ್ತಾಳೆ. ಅಷ್ಟೊತ್ತಿಗೆ ಮಹಿತಾ ಎಲ್ಲದನ್ನು ಕೇಳಿಸ್ಕೊಂತಿರ್ತಾಳೆ. ಪೂಜಾ ಈ ಮನೆಗೆ ಸೊಸೆಯಾಗಿ ಬಂದರೆ ಖಂಡಿತ ಅವಳನ್ನ ನೆಮ್ಮದಿಯಾಗಿರೋದಕ್ಕೆ ಬಿಡೋದಿಲ್ಲ, ಅವಳೇ ಈ ಮನೆ ಬಿಟ್ಟು ಓಡೋಗ್ಬೇಕು, ಹಾಗೆ ಮಾಡ್ತೀನಿ ಅಂತ ಮೀನಾಕ್ಷಿ ಹೇಳ್ತಿರ್ತಾಳೆ. ಅತ್ತೆ ಏನು ಮಾತಾಡ್ತಿದ್ದೀರಾ ನೀವು ಅಂತ ಕೇಳ್ತಾಳೆ. ನಾನು ಮುಂದೆ ಏನೇನು ಮಾಡಬೇಕು ಅಂತ ಅನ್ಕೊಂತಿದ್ದೀನೋ ಅದನ್ನೇ ಮಾತಾಡ್ತಿರೋದು ಅಂತ ಅಂತಾಳೆ. ಅದಕ್ಕೆ ಮಹಿತಾ ಇದ್ದಳು, ಪೂಜನ್ನ ಮನೆಯಿಂದ ಆಚೆ ಹಾಕಿದ್ರೆ ನಮ್ಮ ಕಿಶು ಜೀವನ ತಾನೇ ಹಾಳಾಗೋದು ಅಂತ ಹೇಳ್ತಾಳೆ. ನಾನು ಹೇಳುದ್ನಾ ಕಿಶುಗೆ ಅವನನ್ನ ಪೂಜನ್ ಪ್ರೀತಿಸು ಅಂತವ ಅಂತ ಹೇಳ್ತಾಳೆ.
ಅಣ್ಣನಿಗೆ ಅಷ್ಟೊಂದು ಹೇಳ್ದೆ ಪೂಜೆ ನಮ್ಮ ಮನೆಗೆ ತಕ್ಕನಾದವಳಲ್ಲ ಅಂತ, ಆದರೂ ಅವಳನ್ನೇ ಈ ಮನೆ ಸೊಸೆಯಾಗಿ ತರ್ತೀನಿ ಅಂತ ಹೇಳ್ತಿದ್ದಾನೆ. ಆ ತರಲಿ ತರಲಿ ಅಂತ ಅಂತಾಳೆ. ಪೂಜಾ ಆ ಮನೆಗೆ ಸೊಸೆಯಾಗಿ ಬರಲಿ, ಅವಳು ಮತ್ತೆ ಬಂದರಿಗೆ ಸುಂಕ ಇಲ್ಲ ಅಂತ ವಾಪಸ್ ಹೋಗಾಗ ಮಾಡ್ತೀನಿ. ಯಾಕಂತ ಅಂದರೆ ಪೂಜಾ ನನಗೆ ಇಷ್ಟ ಇಲ್ಲ, ಆ ಮನೆಗೆ ಯಾವುದೇ ವಸ್ತು ಆಗಲಿ ವ್ಯಕ್ತಿ ಆಗಲಿ ಮೀನಾಕ್ಷಿ ಒಪ್ಪಿಗೆ ಇಲ್ಲದೆ ಬರೋ ಆಗಿಲ್ಲ ಅಂತ ಅಂತಾಳೆ. ಅಕಸ್ಮಾತ್ ಬಂತು ಅಂತ ಅಂದರೆ ನೆಮ್ಮದಿಯಾಗಿರೋದಕ್ಕೆ ಈ ಮೀನಾಕ್ಷಿ ಅಂತೂ ಬಿಡೋದೇ ಇಲ್ಲ ಅಂತ ಅಂತಾಳೆ. ಇಲ್ಲಿ ಗೌರಿ ಪೂಜೆ ನಡೀತಾ ಇರುತ್ತೆ. ಆ ಗೌರಿ ಪೂಜೆನ ಪೂಜೆ ಮಾಡ್ತಾ ಇರ್ತಾಳೆ. ಆಗ ಪುರೋಹಿತರು ಬಾಗ್ನ ಕೊಡಬೇಕು, ಇವಾಗ ಎತ್ತ ತಾಯಿ ಬಂದು ಬಾಗ್ನ ಕೊಡಿ ಅಂತ ಅಂತಾಳೆ. ಗೌರಿ ಗೌರಿ ಬಾಗ್ನ ತಗೋ ಅಂತ ಹೇಳಿ ಬಾಗ್ನ ಶಾಸ್ತ್ರನ ಮುಗಿಸ್ತಾರೆ. ಪೂಜೆನ ಭಾಗ್ಯ ರೆಡಿ ಮಾಡ್ತಿರ್ತಾಳೆ ಮುಹೂರ್ತಕ್ಕೆ ಅಂತ. ಪೂಜಾ ಮುಖನ ಸಪ್ಪಗೆ ಮಾಡ್ಕೊಂಡಿರ್ತಾಳೆ. ಏ ಮದುವೆ ಹೆಣ್ಣು ನೀನು ಯಾಕೆ ಸಪ್ಪಗೆ ಮಾಡ್ಕೊಂಡಿದ್ಯಾ ಅಂತ ಭಾಗ್ಯ ಕೇಳ್ತಾಳೆ. ಆ ಮೀನಾಕ್ಷಿ ಅತ್ತೆ ಮತ್ತು ಕನಿಕ ಬಂದು ಯಾವಾಗ ಪಿತ್ತ ನೆತ್ತಿಗೇರಿಸ್ತಾರೋ ಗೊತ್ತಿಲ್ಲ ಅಂತ ಅಂತಿರ್ತಾಳೆ. ಅವ್ರು ಬಂದಾಗ ನೀನು ಅವರಿಗೆ ಮಾತಾಡಿ ಹಿಂದಿರುಗಿಸಿ ಮಾತಾಡಬಾರ್ದು, ಇವತ್ತು ನಿನ್ನ ಮುಹೂರ್ತ ಅಂತ ಹೇಳ್ತಾಳೆ. ಅದಕ್ಕೆ ಅವರಮ್ಮ ಇದ್ದಳು, ಹೌದು ಒಡವೆ ಎಲ್ಲ ತಂದಿದ್ರಂತೆ, ಇಸ್ಕೊಂಡು ಹಾಕೋಬೇಕು ತಾನೇ, ಅದು ವಜ್ರದ ಬೇರೆ ತಂದಿದ್ರಂತೆ ಅಂತ ಹೇಳ್ತಾರೆ. ಅಮ್ಮ ಸುಮ್ಮನಿರಮ್ಮ, ನನಗೆ ವಜ್ರ ಅದಕ್ಕಿಂತ ದೊಡ್ಡ ತಂದರು ಅಷ್ಟೇ, ಭಾಗ್ಯಕ್ಕೆ ಕೊಟ್ಟಿರೋದೇ ನನಗೆ ಮುಖ್ಯ ಅಂತ ಹೇಳ್ತಾಳೆ. ನೀನು ಇಷ್ಟು ಪ್ರೀತಿಯಿಂದ ಕೊಟ್ಟಿರೋ ಒಡವೆನ ರೀಪ್ಲೇಸ್ ಮಾಡಂದ್ರೆ ಮಾಡೋದಕ್ಕಾಗುತ್ತಾ ಅಂತ ಅಂತಾಳೆ. ಅಷ್ಟೊತ್ತಿಗೆ ಲಕ್ಷ್ಮಿ ಬಂದು ಕರೆಕ್ಟಾಗಿ ಹೇಳ್ದೆ ಪೂಜಾ ಅಂತ ಅಂತಾಳೆ. ಲಕ್ಷ್ಮಿ ಅವಳ ಮಗಳನ್ನ ಕರ್ಕೊಂಬಂದಿರ್ತಾರೆ. ಅಲ್ಲಿಗೆ ಎಲ್ಲರೂ ಮಾತಾಡಿಸ್ತಿರ್ತಾರೆ. ಭಾಗ್ಯ, ಅವರ ಅಮ್ಮ, ಪೂಜಾ ಮತ್ತು ಗುಂಡಣ್ಣ ಎಲ್ಲರೂ ಬಂದು ಅವಳನ್ನ ಮಾತಾಡಿಸ್ತಿರ್ತಾರೆ. ಪಾಪು ಅಳ್ತಿರುತ್ತೆ. ಪೂಜಾ ಲಕ್ಷ್ಮಿನ ಅಕ್ಕ ಅಂತ ಅಂತಾಳೆ. ಏನು ಈಗ ಕರಿತಿದ್ಯಾ ಅಕ್ಕ ಅಂತ ಇಲ್ಲ, ಈ ಥರ ಫಾರ್ಮಾಲಿಟೀಸ್ ಎಲ್ಲ ಬೇಡಮ್ಮ, ಮುಂಚೆ ಹೇಗೆ ಕರಿತಿದ್ಯೋ ಹಾಗೆ ಕರಿ, ನನಗೆ ಈ ಥರ ಎಲ್ಲ ಕರೆದ್ರೆ ಭಯ ಆಗುತ್ತೆ ಅಂತ ಅಂತಾಳೆ. ಏನು ಮದುವೆಗೆ ರೆಡಿನಾ ಪೂಜಾ ಅಂತ ಕೇಳ್ತಾಳೆ. ಅದಕ್ಕೆ ನನ್ನನ್ನು ಏನು ಮಾಡೋದಕ್ಕೆ ಬಿಡ್ತಿಲ್ಲ, ನಾನು ರೆಡಿಯಾಗಿ ಕೂತಿರೋದಷ್ಟೇ, ಎಲ್ಲ ಅಕ್ಕನೇ ಮಾಡ್ತಿರೋದು ಅಂತ. ಅದಕ್ಕೆ ಲಕ್ಷ್ಮಿ ಹೇಳ್ತಾಳೆ, ಹೌದು ಅಕ್ಕಮ್ಮ, ನಿನ್ನಂಥ ಅಕ್ಕನ ಪಡೆಯೋದಕ್ಕೆ ನಾವಿಬ್ಬರು ತುಂಬಾ ಪುಣ್ಯ ಮಾಡಿದ್ವಿ ಅಂತ ಅಂತಾಳೆ. ನೀನು ನಮ್ಮಿಬ್ಬರಿಗೋಸ್ಕರ ತುಂಬಾ ಕಷ್ಟಪಟ್ಟಿದ್ದೀಯ ಅಕ್ಕ, ಲಕ್ಷ್ಮಿ ನಿನ್ನನ್ನು ಕರಿತಾಳಲ್ಲ ಅಕ್ಕಮ್ಮ ಅಂತ, ಅದೊಂದು ಮಾತೆ ಸಾಕು ಅಕ್ಕಮ್ಮ ಅಂತ ಪೂಜೆನೂ ಹೇಳ್ತಾಳೆ. ಅಷ್ಟೊತ್ತಿಗೆ ಮಹಿತಾ ಬರ್ತಾಳೆ. ಭಾಗ್ಯ ಬ್ಯುಸಿ ಇದೆಯಾ, ನಾನು ನಿನ್ನ ಹತ್ರ ಮಾತಾಡಬೇಕು, ಇದು ಸೀರಿಯಸ್ ವಿಷಯ, ಅಲ್ಲಿ ಆ ಕಡೆ ಬಾ ಅಂತ ಕರ್ಕೊಂಡು ಹೋಗ್ತಾಳೆ.